ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮೆಲ್ಲ ನಾಯಕರುಗಳಿಗೆ ಒಂದು ದೀಕ್ಷೆ ಇದೆ, ಪ್ರತಿಜ್ಞೆ ಮಾಡಲಿಕ್ಕೆ ನೀವು ನಿಂತರೆ ಈ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿ. ಅವರಿದ್ದಾಗಲೇ ಆಗಲಿ, ಎಲ್ಲ ಪರಮ ಪೂಜ್ಯರಿದ್ದಾರೆ, ಅವರ ಎದುರುಗಡೆ ನಿಮ್ಮ ಪ್ರತಿಜ್ಞೆ ಆಗಲಿ ಅನ್ನೋ ಮಾತನ್ನು ಹೇಳ್ತಾ ಎಲ್ಲರೂ ಕೈಯನ್ನು ಮುಂದೆ ಚಾಚಿ ನಿಂತ್ಕೊಳ್ಳಿ. ನಿಮ್ಮ ಅಂತರಂಗದಲ್ಲೊಂದು ಬಹಿರಂಗದಲ್ಲಿ ಒಂದು ಆಗಬಾರ್ದು ವಿಚಾರ, ಗೊತ್ತಾಯ್ತಾ? ಎಲ್ಲರೂ ನಿರ್ಗಳವಾಗಿ ನಿರಾಳವಾಗಿ ಹೇಳುವಂಥದ್ದು ಆಗಬೇಕು. ಹೇಳ್ತೀರಲ್ವಾ? ಹಾ, ಬರಲಿ ಧ್ವನಿ, ನಿಮ್ಮ ಜೋರಾದ ಧ್ವನಿ, ಹೋರಾಟಗಾರರ ಧ್ವನಿ ಆಗಿರಬಾರ್ದು, ಭಾರಿ ಗಟ್ಟಿಯಾಗಿರ್ಬೇಕು.
ಖಂಡಿತ. ಹರಿಯೋಂ.
ಹಾಗಾಗಿ ದಯವಿಟ್ಟು ಎಲ್ಲರೂ ಸಹ ಹೇಳಬೇಕು, ಹೆಣ್ಣುಮಕ್ಕಳು ಸಹ ನೀವು ಸಹ ಹೇಳಬೇಕು. ನಾನು
ನಾನು
ಕರ್ನಾಟಕ ರಕ್ಷಣಾ ವೇದಿಕೆಯ
ಕರ್ನಾಟಕ ರಕ್ಷಣಾ ವೇದಿಕೆಯ
ಸಮರ ಸೈನಾನಿಯಾಗಿ,
ಸಮರ ಸೇನಾನಿಯಾಗಿ,
ನಾಡಿನ ರಕ್ಷಣೆಗಾಗಿ
ನಾಡಿನ ರಕ್ಷಣೆಗಾಗಿ
ನನ್ನ ಬದುಕನ್ನು ಮುಡುಪಾಗಿ ಇಡುತ್ತೇನೆ.
ನನ್ನ ಬದುಕನ್ನು ಮುಡುಪಾಗಿ ಇಡುತ್ತೇನೆ.
ಕನ್ನಡ ನಾಡಿನ ರಕ್ಷಣೆಗಾಗಿ ಶತ್ರುಗಳ ಸದ್ದು ಅಡಗಿಸುವ
ಕನ್ನಡ ನಾಡಿನ ರಕ್ಷಣೆಗಾಗಿ ಶತ್ರುಗಳ ಸದ್ದು ಅಡಗಿಸುವ ಸೈನಿಕನಾಗಿ
ಸೈನಿಕನಾಗಿ ಹೋರಾಡುತ್ತೇನೆ ಎಂದು
ಹೋರಾಡುತ್ತೇನೆ ಎಂದು
ಕನ್ನಡ ತಾಯಿ ಭುವನೇಶ್ವರಿಯ ಮೇಲೆ
ಕನ್ನಡ ತಾಯಿ ಭುವನೇಶ್ವರಿಯ ಮೇಲೆ
ಪ್ರಮಾಣ ಮಾಡುತ್ತೇನೆ.
ಪ್ರಮಾಣ ಮಾಡುತ್ತೇನೆ.
ನಾನು ನನ್ನ ಧಮನಿಯಲ್ಲಿ ಹರಿಯುತ್ತಿರುವ
ನಾನು ನನ್ನ ಧಮನಿಯಲ್ಲಿ ಹರಿಯುತ್ತಿರುವ
ಕನ್ನಡದ ವೀರಾದಿ ವೀರರ
ಕನ್ನಡದ ವೀರಾಧಿವೀರರ ರಕ್ತ,
ರಕ್ತ, ಉತ್ತರದ ದೊರೆಗಳನ್ನು ಅರ್ಬರನ್ನು ದಕ್ಷಿಣಕ್ಕೆ ಬಾರದಂತೆ ತಡೆದ
ಅರಬರನ್ನು ದಕ್ಷಿಣಕ್ಕೆ ಬಾರದಂತೆ ತಡೆದ
ದಕ್ಷಿಣ ಪತೇಶ್ವರ
ದಕ್ಷಿಣ ಪತೇಶ್ವರ
ಇಮ್ಮಡಿ ಪುಲಕೇಶಿಯ ರಕ್ತ, ಬ್ರಿಟಿಷರ ತೊಡೆಗಳಲ್ಲಿ ನಡುಕ ಹುಟ್ಟಿಸಿದ
ಬ್ರಿಟಿಷರ ತೊಡೆಗಳಲ್ಲಿ ನಡುಕ ಹುಟ್ಟಿಸಿದ
ಸಂಗೊಳ್ಳಿ ರಾಯಣ್ಣನ ರಕ್ತ,
ಸಂಗೊಳ್ಳಿ ರಾಯಣ್ಣನ ರಕ್ತ,
ಮೋಸದಿಂದ ಗಂಡನನ್ನು ಕೊಂದವನನ್ನು ಸೋಲಿಸಿ
ಮೋಸದಿಂದ ಗಂಡನನ್ನು ಕೊಂದವನನ್ನು ಸೋಲಿಸಿ ಎಡೆಮುರಿ ಕಟ್ಟಿದ
ಎಡೆಮುರಿ ಕಟ್ಟಿದ ಬೆಳವಾಡಿ ಮಲ್ಲಮ್ಮನ ರಕ್ತ,
ಬೆಳವಾಡಿ ಮಲ್ಲಮ್ಮನ ರಕ್ತ, ಕಪ್ಪೆ
ಕಪ್ಪೆ ಅರೆಬಟ್ಟ ಹೇಳಿದಂತೆ ನಾನು ಸಾಧುಗೆ ಸಾಧು,
ಹೇಳಿದಂತೆ ನಾನು ಸಾಧುಗೆ ಸಾಧು,
ಮಾಧುರ್ಯಂಗೆ ಮಾಧುರ್ಯಂ,
ಮಾಧುರ್ಯಂಗೆ ಮಾಧುರ್ಯಂ,
ಬಾಧಿಪ್ಪ ಕಲಿಗೆ ಕಲಿಯುಗದ ವಿಪರೀತನ್
ಬಾದಿಪ್ಪ ಕಲಿಗೆ ಕಲಿಯುಗದ ವಿಪರೀತನ್ ಎಂಬ
ಎಂಬ ಕವಿವಾಣಿಯಂತೆ ಜಗದ ಕವಿ, ಯುಗದ ಕವಿ ಕುವೆಂಪು ಅವರು ಹೇಳಿದಂತೆ
ಕವಿವಾಣಿಯಂತೆ ಜಗದ ಕವಿ, ಯುಗದ ಕವಿ ಕುವೆಂಪು ಅವರು ಹೇಳಿದಂತೆ
ಕನ್ನಡದ ತಂಟೆಗೆ ಬಂದವರ ಪಾಲಿಗೆ
ಕನ್ನಡದ ತಂಟೆಗೆ ಬಂದವರ ಪಾಲಿಗೆ ನಾನು
ನಾನು ಯುದ್ಧ ಟ್ಯಾಂಕರ್ ಇದ್ದ ಹಾಗೆ
ಟ್ಯಾಂಕರ್ ಇದ್ದ ಹಾಗೆ ನನ್ನ
ನನ್ನ ಕನ್ನಡದ ಕಾಯಕಕ್ಕೆ
ಕನ್ನಡದ ಕಾಯಕಕ್ಕೆ
ಅಡ್ಡಿಪಡಿಸಿದ್ದೇ ಆದರೆ
ಅಡ್ಡಿಪಡಿಸಿದ್ದೇ ಆದರೆ ಅಂಥವರಿಗೆ
ಅಂಥವರಿಗೆ ನಾನು ಯುದ್ಧ ಟ್ಯಾಂಕರ್.
ಯುದ್ಧ ಟ್ಯಾಂಕರ್.
ನಾನು ಕನ್ನಡ ನಾಡು, ನುಡಿ, ಜಲ, ಸಂಸ್ಕೃತಿಯ ರಕ್ಷಣೆಗಾಗಿ
ನಾನು ಕನ್ನಡ ನಾಡು, ನುಡಿ, ಜಲ, ಸಂಸ್ಕೃತಿಯ ರಕ್ಷಣೆಗಾಗಿ
ಎಂಥದೇ ಸಂದರ್ಭ ಎದುರಾದರೂ
ಎಂಥದೇ ಸಂದರ್ಭ ಎದುರಾದರೂ
ಜೀವದ ಹಂಗು ಲೆಕ್ಕಿಸದೆ
ಜೀವದ ಹಂಗು ಲೆಕ್ಕಿಸದೆ ಹೋರಾಡುತ್ತೇನೆ.
ಹೋರಾಡುತ್ತೇನೆ. ನಾನು ಲಾಠಿ ಬೂಟಿಗೆ,
ನಾನು ಲಾಠಿ ಬೂಟಿಗೆ,
ಪೊಲೀಸರ ಬಂದಿಕೆಗೆ
ಪೊಲೀಸರ
ಎದುರುವನಲ್ಲ, ಜೈಲಿಗೆ ಬೆದರುವುದಿಲ್ಲ.
ಎದುರುವವನಲ್ಲ, ಜೈಲಿಗೆ ಬೆದರುವುದಿಲ್ಲ.
ಕನ್ನಡ ನಾಡಿಗೆ ಧಕ್ಕೆ ಬಂದರೆ
ಕನ್ನಡ ನಾಡಿಗೆ ಧಕ್ಕೆ ಬಂದರೆ
ನಾನು ಕೆರಳಿದ ಸಿಂಹದಂತೆ ಗರ್ಜಿಸುತ್ತೇನೆ.
ನಾನು ಕೆರಳಿದ ಸಿಂಹದಂತೆ ಗರ್ಜಿಸುತ್ತೇನೆ.
ನನ್ನ ನಾಯಕರ ಆದೇಶವನ್ನು
ನನ್ನ ನಾಯಕರ ಆದೇಶವನ್ನು
ಚಾಚೂ ತಪ್ಪದೆ ಪಾಲಿಸುತ್ತೇನೆ
ಚಾಚೂ ತಪ್ಪದೆ ಪಾಲಿಸುತ್ತೇನೆ ಎಂದು
ಎಂದು ಕನ್ನಡದ ನಾಡಿನ
ಕನ್ನಡದ ನಾಡಿನ
ಎಲ್ಲ ಮಹಾಂತರ
ಎಲ್ಲ ಮಹಂತರ ಹೆಸರಿನಲ್ಲಿ
ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಪ್ರಮಾಣ ಮಾಡುತ್ತೇನೆ.
4600 ವರ್ಷಗಳ
4600 ವರ್ಷಗಳ
ಇತಿಹಾಸ ಇರುವಂಥ
ಇತಿಹಾಸ ಇರುವಂತ ಕನ್ನಡವೇ ನನ್ನ ತಾಯಿ ನುಡಿ.
ಕನ್ನಡವೇ ನನ್ನ ತಾಯಿ ನುಡಿ. ನನ್ನ ಪೂಜ್ಯರು ಕಟ್ಟಿ ಬೆಳೆಸಿದ ನುಡಿಯೇ ನನಗೆ ಸರ್ವಸ್ವ.
ನನ್ನ ಪೂಜ್ಯರು ಕಟ್ಟಿ ಬೆಳೆಸಿದ ನುಡಿಯೇ ನನಗೆ ಸರ್ವಸ್ವ.
ನನಗೆ ಕನ್ನಡವೇ ಜಾತಿ,
ನನಗೆ ಕನ್ನಡವೇ ಜಾತಿ,
ಕನ್ನಡವೇ ಧರ್ಮ,
ಕನ್ನಡವೇ ಧರ್ಮ,
ಕನ್ನಡವೇ ದೇವರು.
ಕನ್ನಡವೇ ದೇವರು.
ಕನ್ನಡ ನುಡಿಯನ್ನು ನಮ್ಮ ಮುಂದಿನ ತಲೆಮಾರುಗಳಿಗೆ
ಕನ್ನಡ ನುಡಿಯನ್ನು ಒಂದು ತಲೆಮಾರುಗಳಿಗೆ ಉಳಿಸಲು
ಉಳಿಸಲು ಹಗಲು ರಾತ್ರಿ ಶ್ರಮಿಸುತ್ತೇನೆಂದು ಕನ್ನಡದ ಕವಿ ಋಷಿ ಸಂತರ ಮೇಲೆ
ಹಗಲು ರಾತ್ರಿ ಶ್ರಮಿಸುತ್ತೇನೆಂದು ಕನ್ನಡದ ಕವಿ ಸೂಫಿ ಮೇಲೆ
ಆಣೆ ಮಾಡುತ್ತೇನೆ.
ಆಣೆ ಮಾಡುತ್ತೇನೆ.
ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತನಾಗಿ
ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತನಾಗಿ ನಾನು ಎಂದು
ನಾನು ಎಂದು ತಪ್ಪು ದಾರಿ ಹಿಡಿಯುವುದಿಲ್ಲ,
ತಪ್ಪು ದಾರಿ ಹಿಡಿಯುವುದಿಲ್ಲ,
ದುಷ್ಟ ಚಟಗಳಿಗೆ ಬಲಿಯಾಗುವುದಿಲ್ಲ.
ದುಷ್ಟ ಚಟಗಳಿಗೆ ಬಲಿಯಾಗುವುದಿಲ್ಲ.
ಕನ್ನಡಮ್ಮನ ಸೇವೆಯ ಹೊರತಾಗಿ ನನಗೆ ಬೇರೆ ಗುರಿ ಇರುವುದಿಲ್ಲ.
ಕನ್ನಡಮ್ಮನ ಸೇವೆಯ ಹೊರತಾಗಿ ಬೇರೆ ಗುರಿ ಇರುವುದಿಲ್ಲ.
ಕನ್ನಡವೇ ನನ್ನುಸಿರು,
ಕನ್ನಡವೇ ನನ್ನುಸಿರು,
ನನ್ನ ದೇಹದ ರಕ್ತದ ಕೊನೆಯ ಹನಿ
ನನ್ನ ದೇಹದ ರಕ್ತದ ಕೊನೆಯ ಹನಿ ಇರುವವರೆಗೂ
ಇರುವರೆಗೂ ಕನ್ನಡಕ್ಕಾಗೇ ಬದುಕುತ್ತೇನೆ.
ಕನ್ನಡಕ್ಕಾಗೇ ಬದುಕುತ್ತೇನೆ.
ಸಾವಿರಾರು ವರ್ಷಗಳ ಇತಿಹಾಸ ಇರುವ
ಸಾವಿರಾರು ವರ್ಷಗಳ ಇತಿಹಾಸವಿರುವ
ಕನ್ನಡ ದೇಶದ ದಿವ್ಯ ಚೇತನಗಳ ಮೇಲೆ
ಕನ್ನಡ ದೇಶದ ದಿವ್ಯ ಚೇತನಗಳ ಮೇಲೆ ಆಣೆ ಮಾಡುತ್ತೇನೆ.
ಆಣೆ ಮಾಡುತ್ತೇನೆ. ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ,
ಜೈ! ಜೈ!
ಕನ್ನಡ.